ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲ್ ಅವರ ಬೆಂಬಲಿತ ಸ್ವಾಭಿಮಾನಿ ಪೆನಲ್ದ ಉಮೇದುವಾರರಾಗಿ ಜಯ ಸಾಧಿಸಿದ ಲವ್ ಉಮೇಶ್ ಕತ್ತಿ, ವಿನಯ್ ಅಪ್ಪಯ್ಯಗೌಡ ಪಾಟೀಲ್, ಕಲಗೌಡ ಪಾಟೀಲ್, ಶಿವಾನಂದ್ ನಂದು ಮುಡ್ಜಿ, ಮಹಾವೀರ್ ನಿಲಜಗಿ, ಶಿವಗೌಡ ಮದವಾಲ್, ಲಕ್ಷ್ಮಣ್ ಮುನ್ನೋಳಿ, ಕೆಂಪಣ್ಣ ವಾಸೇದಾರ್, ಮಾದೇವ್ ಕ್ಷೀರಸಾಗರ್, ಗಜಾನನ್ ಕೊಳ್ಳಿ, ಶ್ರೀಮಂತ್ ಸನ್ನಾಯಕ್, ಬಸವಣ್ಣಿ ಲಂಕಪ್ಪಗೋಳ್, ಸತ್ಯಪ್ಪ ನಾಯಕ್, ಮೆಹಬೂಬಿ ನಾಯಕ್ವಾಡಿ ಹಾಗೂ ಮಂಗಲ್ ಮೂಡಲಗಿ ಅವರಿಗೆ ಹಾರ್ದಿಕ ಅಭಿನಂದನೆಗಳು. ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದವರಿಂದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನೌಕರರ ಪತ್ತು ಬೆಳೆಸುವ ಸಹಕಾರಿ ಸಂಘ ಹುಕ್ಕೇರಿ ಅವರಿಂದ.